Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಸೊ ನಮ್ಮ ಕೆಲಸದ ಒಂದು ಮುಂದುವರಿದ ಭಾಗ ಅಂತಲೇ ಹೇಳ್ಬೋದು. ಸೊ ಇದು ಬಂದು ಫ್ರೈಡೇ ಮತ್ತು ಸ್ಯಾಟರ್ಡೆ vlog ಆಗಿರುತ್ತೆ. So Friday evening husband duty ಎಲ್ಲ ಮುಗಿಸ್ಕೊಂಡು, ನಾನು ಸಹ ನನ್ನ ಶಾಪಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು, ಇವತ್ತು ಸ್ವಲ್ಪ ಹಾಲು ಅಂದರೆ ಸೋಫಾ ಏರಿಯಾ ಎಲ್ಲ ಇರುತ್ತಲ್ಲ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಕಿಚನ್ ಎಲ್ಲ ಕ್ಲೀನ್ ಆಗಿತ್ತು. ಇವಾಗ ರೂಮು ಎಲ್ಲ ಕ್ಲೀನ್ ಆಗಿತ್ತು. ಜಸ್ಟ್ ಈ ಹಾಲೊಂದು ಮಾತ್ರ ಇತ್ತು. ಆ ಒಂದು ಹಾಲನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಸೋಫಾ ಮೇಲೆಲ್ಲ ಡಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಬ್ಬರು ಮಾಡ್ಕೊಳ್ತಿದ್ವಿ. ಸೊ ಹಿಂದಿನ ದಿವಸ ಬಂದು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಇವತ್ತು ಹಸ್ಬೆಂಡು ವಾಕ್ಯೂಮ್ ಕ್ಲೀನರಲ್ಲೆಲ್ಲ ನೀಟಾಗಿ ಹಾಲೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ಹೋಗಿದ್ದರು. ಹಾಗಾಗಿ ಅವರು ಕೂಡ ಸಹ ನನ್ನ ಜೊತೆ ಹೆಲ್ಪ್ ಮಾಡ್ತಿದ್ರು. ಸೊ ಇಬ್ಬರು ಸೇರಿಕೊಂಡು ಒಂದು ಟೈಮು ಈ ಥರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತೀವಿ. ಸೊ ಡೀಪಾಗಿ ಕ್ಲೀನ್ ಮಾಡಲಿಲ್ಲ ಅಂದರೂ, ಜಸ್ಟ್ ತುಂಬ ಡೀಪಾಗೆಲ್ಲ ಏನು ಅಂಥ ಗಲೀಜೆಲ್ಲ ಇರೋದಿಲ್ಲ. ಫುಲ್ ಡೀಪಾಗಿ ಮಾಡಬೇಕು ಅಂದರೆ ಬೇರೆ ಥರನೇ ಮಾಡಬೇಕಾಗುತ್ತೆ. ಸೊ ಅದು ತುಂಬ ವಾರಾನ್ಗಟ್ಟಲೆ ಟೈಮ್ ತೊಗೊಳುತ್ತೆ. ಸೊ ನಂತರ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಗ್ರಾಸರಿ ಐಟಮ್ಸ್ ಬೇಕಿತ್ತು ಮನೆಗೆ. ಅಂದರೆ ಕೊಕೊನೆಟ್ ಆಯಿಲ್ ಮುಗ್ದೋಗ್ಬಿಟ್ಟು ನಾನು ಒಂದು ಟೈಮ್ ಸನ್ಪ್ಯೂರ್ ಆಯಿಲ್ ಯೂಸ್ ಮಾಡಿದ್ದೆ. ಸೊ ಅದರಿಂದ ನನಗೇನು ಟೇಸ್ಟು ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ಸನ್ಪ್ಯೂರ್ ಬೇಡ, ನನಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿ ಇಲ್ಲಿ ಕೊಕೊನೆಟ್ ಆಯಿಲ್ ಹುಡುಕ್ತಾಯಿದ್ವಿ. ಕೊಕೊನೆಟ್ ಆಯಿಲೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬೇರೆದು ಕೊಕೊನೆಟ್ ಆಯಿಲ್ ಬ್ರ್ಯಾಂಡ್ ತೊಗೊಂಡ್ವಿ. ಸೊ ಎಲ್ಲ ದಿನಸಿ ಐಟಮ್ಸ್ ಎಲ್ಲ ಇತ್ತು. ಬಟ್ ಈ ಥರ ಆಯಿಲ್ ಐಟಮ್ಸು ಇದೊಂದು ಸ್ವಲ್ಪ ಸಣ್ಣ ಪುಟ್ಟದ ಕೆಲವೊಂದು ಐಟಮ್ಸ್ ಎಲ್ಲ ಖಾಲಿ ಆಗಿತ್ತು. ಅದನ್ನು ತೆಗೆದುಕೊಂಡು ಬರೋಣ ಅಂತ ಹೇಳಿ ಇವಾಗ ರೆಗ್ಯುಲರಾಗಿ coffee powder, tea powder, shampoo ಈ ಥರದ್ದೇ ಬೇಗ ಖಾಲಿ ಆಗಿಬಿಡುತ್ತೆ. ನಾನಿಲ್ಲಿ ತ್ರೀ ರೋಸಸ್ಸು ಇದು ಪ ಟೀ ಪೌಡರ್ ತೊಗೊಳ್ತೀನಿ. ಸೊ ನಂತರ ಕೋತಾಸ್ ಕಾಫಿ ಪೌಡರ್ ನಾನು ಯೂಸ್ ಮಾಡೋವಂಥದ್ದು. ಸೊ ರಿ ತುಂಬ ವರ್ಷದಿಂದ ಕೋತಾಸ್ ಕಾಫಿ ಪೌಡರ್ನ ಯೂಸ್ ಮಾಡ್ತೀನಿ. ನಂತರ ಮಿಸ್ಟರ್ ವೈಟ್ ಅಂತ ಹೇಳಿಬಿಟ್ಟು ಇದನ್ನು ಸಹ ಕಿಚನ್ ಕ್ಲೀನರ್ಗೆ. ಸೊ ಇಷ್ಟನ್ನೆಲ್ಲ ತೆಗೆದುಕೊಂಡೆ. ನಮ್ಮ ಇನ್ನೊಂದು ಕಡೆ ಸೈಡಲ್ಲಿ ಮಗ ಕಿರಿಕ್ ಮಾಡ್ತಾ ಇದ್ದ, ನನಗೆ ಅದು ಕೊಡಿಸು, ಇದು ಕೊಡಿಸು, ಜ್ಯೂಸು. ಇವ್ನು ಯಾವಾಗಲೂ ಬಂದಾಗೆಲ್ಲ ಇದ್ದೇ ಇದ್ದೇ ಇರುತ್ತೆ ರಗಳೆ. ಇಲ್ಲಾಂದರೆ ಮುನ್ಸ್ಕೊಂಡು ಇಡೀ ಶಾಪ್ನೇ ರೌಂಡ್ ಹೊಡಿತಿರ್ತಾನೆ. ಅದಕ್ಕೆ ಜ್ಯೂಸ್ ಬಾಟಲ್ ತೊಗೋ ಮತ್ತು ಬಿಸ್ಕೆಟ್ಸ್ ತೊಗೋ, ನಿನ್ಗೆ ಬೇಕಾಗಿರೋದು ಅದೇ ಅಲ್ವಾ ಅಂತ ಹೇಳಿ ಅವ್ನಿಗೆ ಬೇಕಾಗಿರೋದು ಓರಿಯೋ ಬಿಸ್ಕೆಟ್ಸು. ಮತ್ತು ನಾವು ಹಸ್ಬೆಂಡ್ ಬಂದು ನ್ಯೂಟ್ರಿ ಚಾಯ್ಸ್ ಅಂತ ಹೇಳಿಬಿಟ್ಟು ಆ ಒಂದು ಬಿಸ್ಕೆಟ್ನ ತೊಗೊಂಡ್ರು. ಸೊ ಮಕ್ಕಳು ಯೂಶ್ವಲಿ ಇವಾಗ ರಜಾ, ಸಮ್ಮರ್ ಸ್ಟಾರ್ಟ್ ಆಗ್ತಿರೋದ್ರಿಂದ ಏನಾದರೂ ತಿಂಡಿಗಳನ್ನ ಎಲ್ಲ ಕೇಳ್ತಾ ಇರ್ತಾರೆ. ಹಾಗಾಗಿ ಕೆಲವೊಂದು ಬಿಸ್ ಬಿಸ್ಕೆಟ್ಸ್ ಎಲ್ಲ ತೆಗೆದುಕೊಳ್ತಾ ಇದ್ದ ಮಗ. ಸೊ ಅವನಿಗೆ ಬೇಕಾಗಿರೋದು ಓರಿಯೋ ಮತ್ತು ಮಿಲ್ಕ್ ಬಿಸ್ಕೆಟ್ಸು ಆ ಥರದ್ದಲ್ಲಿ ನೋಡ್ತಿರ್ತಾನೆ. ಸೊ ಸ್ಮಾಲ್ ಸ್ಮಾಲ್ದು ಬಿಸ್ಕೆಟ್ಸ್ನ ತೊಗೊಂಡ್ಕೊಂಡ್ರೆ ಅವನು ಒಂದೇ ಸರಿ ಒಂದು ಸ್ಮಾಲ್ ಬಿಸ್ಕೆಟ್ನ ಒಂದೇ ಸರಿ ಯೂಸ್ ಮಾಡ್ತಾನೆ. ಇಲ್ಲಿ ಹಸ್ಬೆಂಡ್ ಬಂದು ನ್ಯೂಟ್ರಿ ಚಾಯ್ಸ್ ಅಂತ ಹೇಳ್ಬಿಟ್ಟು ಆ ಒಂದು ಬಿಸ್ಕೆಟ್ ತೊಗೊಂಡ್ರು. ಸೊ ಸಿಂಪಲ್ಲಾಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದು. ಸುಮಾರು ಒಂದು ನೈನ್ ತರ್ಟಿಗೆ ಹೋಗಿದ್ದು ನಾವು. ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಹಾಗಾಗಿ ಸೊ ನೈಟು ಹೋಗಿ ಸುಮಾರು ನೈಟ್ ತರ್ಟಿ ಆಗಿತ್ತು. ಸೊ ನೋಡಿ, ಇಲ್ಲಿ ಆಗಲೇ ಮುನ್ಸು ಒಂದು ಮುಖ ಎಲ್ಲ ಅವ್ನು ಕೇಳಿದ್ದು ಕೊಡಿಸ್ಲಿಲ್ಲ ಅಂತಂದರೆ ಈ ಥರ ಮಾಡ್ತಿರ್ತಾನೆ. ಸೊ ಅದು ಕಾಮನ್ನು, ಬಟ್ ನಾವು ಕೊಡಿಸಲ್ಲ. ಕೊಡಿಸ್ ಆಮೇಲೆ ಅವನಾಗೆ ಅವನೇ ಸರಿ ಹೋಗ್ಬಿಡ್ತಾನೆ, ಓಕೆ ಕೊಡಿಸ್ಲಿಲ್ಲ ಅಲ್ವಾ ಅಂತ ಹೇಳಿ.
ನೀನು ಬಿಲ್ ಮಾಡ್ತೀಯಾ? ಏನೋ ಕೆಟ್ಟೋದ್ರೆ ಬೈತಾರೆ ಅವ್ರು, ಹಿಡ್ಕೋತಾರೆ ಅವ್ರು ಹಿಡ್ಕೋತಾರೆ. ಇಲ್ಲೇ ಇರ್ಸ್ಕೋತಾರಂತೆ ರಾಯಲ್ ಮಾರ್ಟಲ್ಲಿ. ಇಲ್ಲೇ ಇರು, ಆಯ್ತಾ? ಹ್ಞೂ ಆಯ್ತಾ?
ಸೊ ನಂತರ ಇದು ಬಂದು ನನ್ನ ನೆಕ್ಸ್ಟ್ ಡೇ ಆಗಿರುತ್ತೆ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗು ಬ್ರೇಕ್ಫಾಸ್ಟಿಗೆ ಮಗಳಿಗೆ ಸ್ಕೂಲ್ ಇತ್ತು. ಸೊ ಹಾಗಾಗಿ ಮಗನಿಗೆ ರಜೆ ಇತ್ತು. ಸೊ ಕಿಚನ್ ಕ್ಲೀನ್ ಮಾಡಿದ್ರಿಂದ ಇಷ್ಟು ನೀಟಾಗಿದೆ. ಸೊ ಹಬ್ಬ ಆದಮೇಲೂ ಇದೇ ಥರನೇ ಇರುತ್ತೆ ಅನ್ನೋದು ಡೌಟು. ಆ ಹಬ್ಬ ಆದಮೇಲೆ ಗೊತ್ತಿಲ್ಲ ನಾನು ಯಾವ ಥರ ಇಟ್ಕೋತೀನೋ ಅದ್ರ ಮೇಲೆ ಡಿಪೆಂಡು. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಮಾರ್ನಿಂಗ್ ಅಂದರೆ ನಾನು ಸ್ವಲ್ಪ ಹಿಟ್ಟನ್ನೆಲ್ಲ ಹಿಟ್ಟಿದೆ, ಅಂದರೆ ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ಸೊ ಇದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡು ರೊಟ್ಟಿ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಬಟ್ ರೊಟ್ಟಿ ಮಾಡೋದಕ್ಕೆ ಆಗಲಿಲ್ಲ, ಅದು ರೊಟ್ಟಿ ಚೆನ್ನಾಗಿ ಬರಲಿಲ್ಲ. ಅದು ಏನು ಮಿಸ್ಟೇಕ್ ಆಯಿತು ಅಂತಲೂ ಸಹ ಗೊತ್ತಾಗಲಿಲ್ಲ. ಯಾಕೆ ಅಂತಂದರೆ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೆ, ಸ್ವಲ್ಪ ರಾಗಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೆ. ಅದು ತುಂಬ ಹಿಂದೆಯೇ ಮಾಡಿಬಿಟ್ರೆ ಅಷ್ಟು ನೀಟಾಗಿ ಬರೋದಿಲ್ಲ. ಸೊ ತುಂಬ ಬೇಗ ಮಾಡಬೇಕಲ್ಲ ಅಂತ ಹೇಳಿ ಜಾಸ್ತಿ ಹೊತ್ತು ಅದು ನೆನೆಯೋದಕ್ಕೆ ಬಿಡಲಿಲ್ಲ. ಹಾಗಾಗಿ ಅದು ಅಷ್ಟು ಹದವಾಗಿ ಬರಲಿಲ್ಲ. ಆಗ ನಾನೇನು ಮಾಡಿಕೊಂಡೆ, ದೋಸೆ ಮಾಡಿ ದೋಸೆ ಥರ ಮಾಡ್ಕೊಂಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಅದನ್ನು ನೀರು ದೋಸೆ ಟೈಪಲ್ಲಿ ಮಾಡಿಕೊಂಡೆ. ಸೊ ನೀರು ದೋಸೆ ಥರ ಮಾಡ್ಕೊಂಡಿದ್ದೆ. ಸೊ ಅದು ರೊಟ್ಟಿ ಹೋಗಿ ನೀರು ದೋಸೆ ಆಗೋಯಿತು. ನಾನು ಅಂದ್ಕೊಂಡಿದ್ದು ಒಂದು, ಅದು ಆಗಿದ್ದು ಒಂದು. ಒಂದೊಂದು ಟೈಮಲ್ಲಿ ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ನಾವು ಅಂದ್ಕೊಂಡಿರ್ತೀವಿ ಏನೋ ಒಂದು ಮಾಡೋಣ ಅಂತ ಹೇಳಿ, ಬಟ್ ಅದು ಹೋಗಿ ಡಿಫ್ರೆಂಟಾಗಿ ಏನೇನೋ ಬೇರೆ ಥರನೇ ಆಗಿಬಿಡುತ್ತೆ. ಸೊ ಅದು ಮಾರ್ನಿಂಗ್ ಗಡಿಬಿಡಿ ಆಗಿರ್ಬೋದು, ಟೈಮಿಂಗ್ ಹೋಗ್ತಾ ಇದೆ ಅನ್ನೋ ಒಂದು ಮೈಂಡಲ್ಲಿರೋ ಅಂಥ ಒಂದು ಟೆನ್ಷನ್ ಆಗಿರ್ಬೋದು, ಇದೆಲ್ಲ ಕಾಮನ್ ಆಗಿರುತ್ತೆ ಹೆಣ್ಮಕ್ಳಿಗೆ. ಸೊ ನಾನು ಇಲ್ಲೊಂದು ಕಡೆ ಮಶ್ರೂಮ್ ಗ್ರೇವಿ ಮಾಡ್ಕೊಳ್ತಾ ಇದ್ದೆ. ಆ ಒಂದು ದೋಸೆಗೆ ನೀರು ದೋಸೆ ಥರ ಮಾಡ್ಕೊಂಡಿದ್ದೆನಲ್ಲ, ಆ ಒಂದು ದೋಸೆಗೆ ಮಶ್ರೂಮ್ ಗ್ರೇವಿ ಮಾಡ್ಕೊಳ್ತಿದ್ದೆ. ಸೊ ಇದು ರೊಟ್ಟಿಗೂ ಸಹ ಚೆನ್ನಾಗಿರುತ್ತೆ. ಸೊ ನೀವು ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸೊ ಮೊದಲಿಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಇಷ್ಟನ್ನು ನಾನು ಒಗ್ಗರಣೆಗೆ ಹಾಕ್ಕೊಂಡೆ, ಪಲಾವ್ ಎಲೆ. ಸೊ ನಂತರ ಇದಕ್ಕೆ ಟೊಮೆಟೊ ಪ್ಯೂರಿ ಮಾಡ್ಕೊಂಡಿದ್ದೆ, ನಂತರ ಈರುಳ್ಳಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಮಶ್ರೂಮ್ನ ಎರಡು ಪಾಕೆಟ್ ಮಶ್ರೂಮ್ನ ಹಾಕಿ ಫುಲ್ಲು ತೊಗೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಈ ಥರ ನೀರನ್ನೆಲ್ಲ ಡ್ರೈ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ವಾಶ್ ಮಾಡಿದ ತಕ್ಷಣ ನೀವು ಹಾಕಿಬಿಟ್ರೆ ಅದು ನೀರಿನ ಅಂಶ ಜಾಸ್ತಿ ಬಿಟ್ಕೊಂಡ್ಬಿಡುತ್ತೆ, ಆವಾಗ ಗ್ರೇವಿ ಥರ ಅಷ್ಟು ಹದವಾಗಿ ಬರೋದಿಲ್ಲ. ಸೊ ಸಾಂಬಾರು ಟೈಪಲ್ಲಿ ಆಗೋಗ್ಬಿಡುತ್ತೆ. ಸೊ ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೆ ಖಾರಕ್ಕೆ ನಾನು ಒಣ ಮೆಣಸಿನ್ಕಾಯಿ ಪೌಡರ್ ಅಂದರೆ ಗರಂ ಮಸಾಲ, ಧನಿಯಾ ಪೌಡರು ಒಂದು ಟೇಬಲ್ ಸ್ಪೂನು, ಅಚ್ಚ ಖಾರದ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಸೊ ಉಪ್ಪನ್ನು ಸಹ ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಗ್ಗರಣೆಗೆ ಹಾಕ್ಕೊಳ್ಬೇಕು. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೋದು ಹೇಳೋದು ಮರ್ತುಬಿಟ್ಟೆ. ಸೊ ಹಾಗಾಗಿ ನಂತರ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ. ಸೊ ಇಷ್ಟನ್ನು ಹಾಕ್ಕೊಂಡು ನಿಮಗೆ ಎಷ್ಟು ಹದವಾಗಿ ಬೇಕು ಅಷ್ಟು ಹದವಾಗಿ ನೀವು ಈ ಒಂದು ಗ್ರೇವಿ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಮಶ್ರೂಮ್ ಗ್ರೇವಿ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗ ಆ್ಯಂಡ್ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡುವಂಥ ರೆಸಿಪಿ. ಸೊ ನನಗೆ ಇವತ್ತು ಬಂದು ಮಗಳಿಗೆ ಸ್ಕೂಲಲ್ಲಿ ಓರಿಯೆಂಟೇಷನ್ ಡೇ ಇದ್ದಿದ್ದರಿಂದ ಏನು ತಿಂಡಿ ಮಾಡೋದು ಅಂತ ಹೇಳಿ ರೊಟ್ಟಿ ಮಾಡೋಣ ಅಂದ್ಕೊಂಡು ಅದು ಬಂದು ದೋಸೆ ಹಾಕೋಯ್ತು. ಸೊ ದೋಸೆಗೂ ಸಹ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಒಂದು ಗ್ರೇವಿ ಮಾಡ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನನ್ನ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ಮಗಳು ಸ್ಕೂಲಲ್ಲಿ ಓರಿಯೆಂಟೇಷನ್ ಡೇ ಪ್ರೋಗ್ರಾಮ್ ಇತ್ತು. ಹಾಗಾಗಿ ನಾನು ಮತ್ತು ಹಸ್ಬೆಂಡು ಇಬ್ಬರು ಹೊರಟಿದ್ವಿ. ಮಗಳು ಈ ಸರಿ ಎಸ್ ಎಲ್ ಸಿಗೆ ಹೋಗ್ತಿರೋದ್ರಿಂದ ಸ್ಕೂಲಲ್ಲಿ ಯಾವ ಥರ ಟೆಸ್ಟು ಮತ್ತು ಯಾವ ಥರ ಮಕ್ಕಳಿಗೆ ಎಂಕರೇಜ್ ಮಾಡಬೇಕು ಮತ್ತು ಯಾವ ಥರ ಅವ್ರಿಗೆ ಗೈಡ್ ಮಾಡಬೇಕು ಅಂತ ಎಲ್ಲ ಹೇಳಲಿಕ್ಕೆ ಅಂತ ಹೇಳಿ ಎಲ್ಲ ಎಸ್ ಎಲ್ ಸಿ ಮಕ್ಕಳು ಪೇರೆಂಟ್ಸ್ನ ಕರೆಸ್ಕೊಂಡಿದ್ರು. ಸೊ ಆ ಒಂದು ಪೇರೆಂಟ್ಸ್ ಮೀಟಿಂಗ್ನೆಲ್ಲ ಅಟೆಂಡ್ ಮಾಡಿಕೊಂಡು, ಸೊ ಎಸ್ ಎಲ್ ಸಿ ಮಕ್ಕಳು ಅಂದರೆ ನೆಕ್ಸ್ಟು ಸ್ಟಡೀಸು ಯಾವ ಥರ ಮಾಡಬೇಕು ಅನ್ನೋದನ್ನು ಸಹ ಅಲ್ಲಿ ಎಲ್ಲ ಹೇಳ್ತಾರೆ.
ಇವರು ಚಿನ್ಮಯಿರಮ್ಮ ರಜತ್. ಹಾಂ,
ಸೊ ಅದನ್ನೆಲ್ಲ ನಾನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಔಟ್ಸೈಡ್ ಬಂದಾಗ ವಿಡಿಯೋ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಮಾತಾಡಿಕೊಂಡು ಹೊರಗಡೆ ಬಂದ್ವಿ. ಸೊ ನಂತರ ನಾನು ಅಲ್ಲಿಂದ ಹೊರಟು ಬಂದಿದ್ದು ಇಲ್ಲಿ ವಿಶಾಲ್ ಮಾರ್ಟ್ಗೆ.
ಇದೇನ್ರಿ ಎಲ್ಲ ಹಿಂಗೆ ತುಂಬಿಟಾರ ಹಬ್ಬದ ಪ್ರಯುಕ್ತ.
ಸೊ ವಿಶಾಲ್ ಮಾರ್ಟಿಗೆ ಹಬ್ಬಕ್ಕೆ ಅಂತ ಹೇಳಿ ಪರ್ಚೇಸ್ ಮಾಡೋಣ ಅಂತ ತುಂಬಾ ಲೇಟಾಗಿ ಪರ್ಚೇಸ್ ಮಾಡ್ತಿರೋದು, ಇದೇ ಫಸ್ಟ್ ಟೈಮ್ ಬಂದು.
ಜೀನ್ಸ್ ಪ್ಯಾಂಟಾ? ಯಾವುದಿದೆ?
ಸೊ ನಾನು ಯೂಶ್ವಲಿ ಒನ್ ವೀಕಲ್ಲೆಲ್ಲ ತೊಗೊಂಡು ಬಂದುಬಿಡ್ತಿದ್ದೆ ಡ್ರೆಸ್ಸಸ್ಸು ಹಸ್ಬೆಂಡು ಮಕ್ಳಿಗೆ ಅಂತೆಲ್ಲ ಹೇಳಿ.
ಶರ್ಟು, ಟಿ ಶರ್ಟ್ ಸ್ವಲ್ಪ ಚೆನ್ನಾಗಿರೋದು ನೋಡಿ ತಗೊಳ್ಳಿ.
ಬಟ್ ಈ ಸರಿ ನನ್ನ ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದ್ದರಿಂದ ಅದಕ್ಕೆ ನಾನು ಹೋಗೋದಕ್ಕೆ ಆಗಲಿಲ್ಲ.
ಎಷ್ಟದು? ಸೆವೆಂಟಿ ನೈನ್ ಎಲ್ಲ ಬೇಡ,
ಹಾಗಾಗಿ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಮಕ್ಕಳು ಬಟ್ಟೆ ಪರ್ಚೇಸ್ ಮಾಡ್ಕೊಂಬರೋಣ ಅಂತ ಹೇಳಿ ವಿಶಾಲ್ ಮಾರ್ಟ್ಗೆ ಬಂದಿದ್ವಿ.
ಫೋರ್ ಟು ಸಿಕ್ಸ್ ಇಯರ್ಸ್. ಬೇರೆ ಯಾವುದಿದೆ? ಯಾವುದು ಇದಾ?
ಸೊ ಕೆಲವೊಂದೆಲ್ಲ ಸೆಲೆಕ್ಷನ್ಸ್ ಎಲ್ಲ ಮಾಡ್ಕೊಂಡ್ವಿ.
ಕೊಳೆ ಥರ ಕಾಣಿಸಲ್ಲ ತಾನೇ ಇದು?
ಹಸ್ಬೆಂಡ್ಗೆ ಅಷ್ಟು ನನಗೆ ಕಂಫರ್ಟಬಲ್ ಅನಿಸ್ಲಿಲ್ಲ. ಹಸ್ಬೆಂಡ್ಗೆ ಬಂದು ಈ ಒಂದು ವಿಜಯನಗರ ಆ ಕಡೆ ಸೈಡಲ್ಲೆಲ್ಲ ಹೋಗಿ ತೆಗೆದುಕೊಂಡು ಬರೋದು ಕಾಮನ್ನು, ನನಗೆ ರೂಢಿ ಆಗಿಬಿಟ್ಟಿದೆ.
ಅಲ್ಲ ಅಲ್ಲ, ಕೊಳೆ ಥರ ಕಾಣಿಸುತ್ತಾ ಅಂತ ನಾನು ಕೇಳ್ತಾ ಇದ್ದೀನಿ. ಈ ಕಲರ್ ಪ್ಯಾಂಟು.
ಬಟ್ ಇಲ್ಲಿ ಲೋಕಲಲ್ಲೆಲ್ಲ ತೆಗೆದುಕೊಂಡ್ರೆ ನನಗೆ ಅಷ್ಟು ಸೂಟ್ ಆಗಲಿಲ್ಲ. ಓಕೆ, ಇವಾಗ ಜಸ್ಟ್ ಒಂದು ಟೂ ಆರ್ ಒನ್ ಪೀಸ್ ತೊಗೊಳ್ಳಿ.
ಹಾಂ, ನಾನು ಫ್ರೀ ಆಯ್ತೀನಿ.
ಸೊ ನೆಕ್ಸ್ಟು ಮನ್ ಬರ್ತಾ ಇರುತ್ತವೆ ಹಬ್ಬಗಳು ಅಂತ, ಆವಾಗ ಯಾವುದಾದ್ರೂ ಬೇರೆ ಟೈಮಲ್ಲಿ ತೆಗೆದುಕೊಂಡ್ರೆ ಆಯಿತು ಅಂತ ಹೇಳಿ ತುಂಬ ಸಿಂಪಲ್ಲಾಗಿ ಹಸ್ಬೆಂಡು ಅಂದರೆ ವಿಶಾಲ್ ಮಾರ್ಟಲ್ಲೂ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳೋಕ್ಕಾಗಲ್ಲ.
ಎರಡು ಪಿಲ್ಲೋ ಕವರ್ ತಗೋಣ ಹೋಗೋಣ. ಪಿಲ್ಲೋ ಬೇಕು, ಪಿಲ್ಲೋ ಕವರ್ಸು ಬೇಡ. ಏನು ನೋಡ್ತಿದ್ಯಾ?
ಏಕೆಂದರೆ ಕೆಲವೊಂದು ಟೈಮು ಅಷ್ಟು ಕ್ವಾಲಿಟಿ ಇರೋದಿಲ್ಲ, ನಮಗೆ ಇಷ್ಟ ಆಗಲ್ಲ.
ಆ ಅದೆಲ್ಲ ಏನು ಕಾರಾ?
ಯಾವ್ದಾದ್ರು ಬ್ರ್ಯಾಂಡ್ ಬೇಕು ಅಂದರೆ ನಾವು ಅದನ್ನೇ ಹುಡುಕೊಂಡು ಹೋಗ್ತೀವಲ್ವ. ಸೊ ಅದಕ್ಕೆ ಟೈಮ್ ಇರಲಿಲ್ಲ ಅಷ್ಟು ಅನ್ನೋದು ಬಿಟ್ಟರೆ ಸೊ ಓಕೆ ಅಂತ ಹೇಳಿಬಿಟ್ಟು ಸುಮಾರಾಗಿರೋ ಅಂಥ ಒಂದು ಅಂದರೆ ನೆಕ್ಸ್ಟ್ ಡೇನೇ ಹಬ್ಬ ಆಗಿರೋದ್ರಿಂದ ಸಿಂಪಲ್ಲಾಗಿ ಒಂದು ಸಣ್ಣದಾಗಿ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಹೇಳಿ ಬಂದಿದ್ವಿ.
No car, no car, no no. ಏನು ಇವಾಗ ಅಲ್ಲ,
ಬಟ್ ಇಲ್ಲಿ ಮಗನ ನೋಡಿದ್ರೆ ಮಗಂದೇ ದೊಡ್ಡ ಶಾಪಿಂಗ್ ಆಗಿಬಿಟ್ಟಿತ್ತು.
ಬಾ.
ಅವನೊಂದು ರಿಮೋಟ್ ಕಾರ್ನೆಲ್ಲ ತೆಗೆದುಕೊಂಡಿದ್ದ. ಸೊ ಶರ್ಟ್ಸ್ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತವೆ, ಬಟ್ ಕೆಲವೊಂದು ಸರಿ ಸೈಜಸ್ ಎಲ್ಲ ಸಿಗೋದಿಲ್ಲ. ಅಂದರೆ ನನ್ನ ಹಸ್ಬೆಂಡ್ ಸೈಜ್ಗೆಲ್ಲ ಸ್ವಲ್ಪ ರೇರ್ ಸೈಜಸ್ಸು. ಸೊ ಹಾಗಾಗಿ ಎಲ್ಲೇ ಹೋದ್ರೂ ಅವ್ರ ಸೈಜಸ್ ಸ್ವಲ್ಪ ಸಿಗೋದು ಕಷ್ಟ. ಸೊ ಈ ಒಂದು ಲಾರ್ಜು ಮತ್ತು ಆ ಥರ ಒಂದು ಸೈಜಸ್
ಇದ್ರ ಥರ ಬೇಕು,
ಯಾವ ಥರ
ಸಿಗುತ್ತೆ. ಬಟ್ ನಮ್ಮ ಹಸ್ಬೆಂಡು ಎಮ್ಮು ಆ ಥರ ಸೈಜು ಅವ್ರಿಗೆ ಸಿಗೋದಂತೂ ತುಂಬಾ ರೇರು.
ನೋಡಿ, ಕ್ಲಿಪ್ ಥರ ಏನು ಇಲ್ವಾ?
ಹುಡುಕ್ಬೇಕು, ಬಟ್ ಏನು ಮಾಡೋದು, ಕೆಲವೊಂದು ಟೈಮ್ ಸಿಗುತ್ತೆ, ಕೆಲವೊಂದು ಟೈಮ್ ಸಿಗೋದಿಲ್ಲ.
ಅಷ್ಟೇ.
ಸೊ ಜೆಂಟ್ಸ್ಗೆ ಎಸ್ಪೆಷಲಿ ಹೇಳಬೇಕು ಅಂದರೆ ಬಟ್ಟೆ ತೆಗಿಬೇಕು ಅಂದರೆ ತುಂಬಾ ರಿಸ್ಕ್ ಕೆಲಸ.
ಅವನ್ನೆಲ್ಲ ತುಂಬ್ಕೊಂಡೋಣ ಆಲ್ರೆಡಿ. ಬಾಲ್ ಅಂತೆ ಏನೇನೋ ತಗೊಂಡ ನೋಡ್ರಿ.
ಸ್ಕಿಪ್ಪಿಂಗ್ ಎಲ್ಲ ನೋಡ, ಸ್ಕಿಪ್ಪಿಂಗ್ ಸ್ಕಿಪ್ಪಿಂಗ್
ಈ ವಿಶಾಲ್ ಮಾರ್ಟಲ್ಲಿ ಬಂದು ಕೆಲವೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಐಟಮ್, ಕೆಲವೊಂದು ಟೈಮ್ ಚೆನ್ನಾಗಿರೋದಿಲ್ಲ.
ಸ್ಕಿಪ್ಪಿಂಗ್ ರೋಪಾ? ಇಲ್ಲೇ ಐತಲ್ಲ ಸ್ಕಿಪ್ಪಿಂಗ್ ರೋಪು
ಈ ಸೊ ಹಬ್ಬ ಸೀಸನ್ ಆಗಿರೋದ್ರಿಂದ ಎಲ್ಲ ತೆಗ್ದು ತೆಗ್ದು ಹಾಕ್ಬಿಟ್ಟಿದ್ರು.
ಇಲ್ಲಿ. ಆ ಥರದ್ದು ಬೇಕಾ?
ಯಾವುದು ಯಾವ್ಯಾವ ಏನೇನು ಅನ್ನೋದು ಸಹ ಗೊತ್ತಾಗ್ತಿರ್ಲಿಲ್ಲ.
ಸ್ಕಿಪ್ಪಿಂಗ್ ರೋಪ್ ಅದೇ ಥ್ರೆಡ್ ಇರೋ ತಗೊಬೇಕು ಇದು ವಯರ್ ಅಲ್ವಾ?
ಸೊ ಅಲ್ಲೇ ಅಂತ ಕೆಲವೊಂದು ಡ್ರೆಸ್ಸಸ್ನ ನೋಡಿ ಪಿಕ್ ಮಾಡಿಕೊಂಡು ಅದರೊಳಗೆ ಚಾಯ್ಸ್ ಮಾಡಿಕೊಂಡು
ವಯರ್ ಬೇಗ ಚೆನ್ನಾಗಿರುತ್ತಾರೆ.
ಸರಿ, ಅದು ತಾಳವ ಬೈತ ಅವತ್ತಿನ ಕೇಳ್ತಾರೆ.
ನಮಗೆ ಜಸ್ಟ್ ಒಂದೊಂದು ಡ್ರೆಸ್ ಬೇಕಿತ್ತಲ್ವ, ಹಾಗಾಗಿ ಒಂದೊಂದು ಡ್ರೆಸ್ ತೆಗೆದುಕೊಳ್ಳೋಣ ಅಂತ ಹೇಳಿ ತೆಗೆದುಕೊಂಡು ಬಂದ್ವಿ.
ಏ ಅಣ್ಣ ನಮಸ್ಕಾರ ಕಣ.
ಸೊ ನನ್ನ ತಮ್ಮನ ಮಗಳಿಗೆ ಮತ್ತು ಇವಳಿಗೆ, ಮಗ್ಳಿಗೆ ಮಾತ್ರ ಮನೆಯಲ್ಲೇ ಆಲ್ರೆಡಿ ಡ್ರೆಸ್
ಮಡಗೋ ಅಲ್ಲಿ. ಮನೇಲೆಲ್ಲ ಇಟ್ಕೊಳಕ್ಕಾಗಲ್ಲ, ಎಲ್ಲ ಎಷ್ಟೊಂದು ಎಸ್ತಿದ್ದಾಯ್ತು.
ಕಲರ್ ಹಾಕ್ತಾಳ ಬ್ಲಾಕ್ ಒಂದೇ ಕಲರ್ ಅಲ್ವಾ?
ಇತ್ತು, ಅದನ್ನೇ ಯೂಸ್ ಮಾಡ್ಕೊಳ್ತೀನಿ ಅಂತ ಹೇಳಿದರು. ಬಟ್ ಆದ್ರೂ ನಾನು ಅವಳಿಗೆ ಇನ್ನೊಂದು ಜೊತೆ ಡ್ರೆಸ್ಸು, ಒಂದು ಜೀನ್ಸು ಮತ್ತು ಟೀ ಶರ್ಟ್ಸು ಆ ಥರ ತೆಗೆದುಕೊಂಡು ಬಂದೆ. ಸೊ ಕೆಲವೊಂದು ಐಟಮ್ಸು ಚೆನ್ನಾಗಿರುತ್ತೆ.
ಹ್ಞೂ
ಸೊ ಫಸ್ಟ್ ಟೈಮ್ ನಾನು ಈ ಒಂದು ವಿಶಾಲ್ ಮಾರ್ಟಲ್ಲಿ ಬಟ್ಟೆನ
ಈಗ ಇವಕ್ಕೆಲ್ಲ ಬೇಕು ಬನೀನೆಲ್ಲ.
ಹ್ಞೂ ಸೇಟ ಉಂಡಿ ತಗೊಂಡು ಹಾಂ ಕ್ಲೋಸ್ ಮಾಡಿದ್ದೆ ನಾನು.
ಪರ್ಚೇಸ್ ಮಾಡ್ತಿರೋದು ಹಸ್ಬೆಂಡು. ಸೊ ಹಸ್ಬೆಂಡು ನಾನು ಯೂಶ್ವಲಿ ಬೇರೆ ಕಡೆ ಸೈಡೆ ಪರ್ಚೇಸ್ ಮಾಡ್ತೀನಿ, ಬಟ್ ಹಸ್ ಮಕ್ಕಳದ್ದೆಲ್ಲ ವಿಶಾಲ್ ಮಾರ್ಟಲ್ಲಿ ತೆಗೆದುಕೊತೀನಿ.
ತನುಷ್
ಮತ್ತು ಹಸ್ಬೆಂಡ್ ಮಾತ್ರ ನಾನು ತೆಗೆದುಕೊಡಲ್ಲ, ಯಾಕೆಂದರೆ ಅವ್ರಿಗೆ ಸೂಟ್ ಆಗಲ್ಲ ಮತ್ತು ಅವರು ಯೂಸ್ ಮಾಡೋದೇ ರೇರ್, ಅಂದರೆ ಕಡಿಮೆ.
ಹಾಂ ಏ ಸಾ ಹಾಂ ಇಲ್ಲೇ ಇರಲಿ ಬಿಡಿ.
ಅವರು ಯೂನಿಫಾರ್ಮ್ ಡೈಲಿ ಯೂನಿಫಾರ್ಮ್ ಯೂಸ್ ಮಾಡ್ತಾರಲ್ಲ, ಸೊ ಹಾಗಾಗಿ ಅವರು ಕಡಿಮೆ ಯೂಸ್ ಮಾಡೋದ್ರಿಂದ ಸುಮಾರಾಗಿರೋಂಥದ್ದೇ ತೆಗೆದುಕೊಂಡ್ರು.
ಏ ಸುಮ್ಮನೆ ಇರೋ. ಹೌದಾ ಬಿಡೋ ನಿನಗೆ. ಒಂದಾ ಎರಡಾ ಮೂರಾ?
ಬರಪ್ಪ ಹೆಂಗ್ ಮಾಡ್ತಾ
ಹಾಂ ನೋಡ್ರಿ, ಈ ಥರ ಎಲ್ಲ ಆಡ್ಸೋದು. ನಾವು ಹೇಳಿದ ಮಾತು ಕೇಳಲ್ಲ. ಇವ್ನಿಗೆ ಅಂತ ಕೊಡಿಸ್ತೀಯ ನೀನು?
ಅಲ್ಲಿ ವಿಡಿಯೋ ಮಾಡು.
ಹಾಂ, ಅಪ್ಡೇಟ್ ಆಗ್ತೀನಿ ಅಂತೀಯ.
ನಿಧಾನಕ್ಕೆ.
ಸುತ್ತಿಸ್ಬೇಡ, ಅದಕ್ಕೂ ಸುತ್ತ ಕನ್ಫ್ಯೂಸ್ ಆಗೋದು.
ವಾ, ಇವಳು ನೋಡು, ಕಾರ್ಗೂ ದಿಶಾ ಎಲ್ಲ ಟ್ಯಾಲೆಂಟೆಡ್ ಅವರು. ಯಪ್ಪ ಯಪ್ಪಪ್ಪ, ಏನು ಟ್ಯಾಲೆಂಟು ರೀ.
ಹೋಗ್ ಪಾರ್ಕಿಂಗ್ ಮಾಡು.
ಅಲ್ಲ ರೀ, ಫೈವ್ ಹಂಡ್ರೆಡ್ಗೆ ಬೇರೆದು ಸಿಗ್ತಿರ್ಲಿಲ್ವಾ ಅಂತ ಬ್ಲ್ಯಾಕ್ ಕಲರ್ ತಗೊಂಬಂದಿದ್ದೀರಲ್ಲ.
ಏಯ್, ಈ ಗ್ರೀನ್
ಇವನಿಗೆಲ್ಲ ಕೊಡಿಸ್ರಿ. ನಾನು ಹೇಳಿದ ಮಾತು ಕೇಳಲ್ಲ, ಎಂತ ಕೊಡಿಸ್ತೀಯ ಅವನಿಗೆ ನೀನು?
ಈ ಗ್ರೀನ್ ಅಲ್ಲಮ್ಮ.
ದಿಶಾ, ನೀನೇ ಬೇಬಿ ಆಗ್ಬಿಟ್ಟಿದ್ಯಾ, ಎಸ್ ಎಲ್ ಸಿ ಬೇಬಿ ನೀನು. ಆ ಬೇಬಿದೇನು ನೋಡ್ತೀಯಾ?
ಏ ಕಂದ, ನೋ ಅದು ಹಾಕಿರ್ತದೆ ನೋಡ್ಲ ಜೀನ್ಸ್ ಬೇಗ ಬೇಗ ಕೆಲಸದೆ.
ಹ್ಞೂ, ಆ ಥರ ಅದೊಂದು ಅಲ್ಲೆಲ್ಲ ಕೊಟ್ಟಿದ್ದಾರೆ ನೋಡು ಇನ್ಸ್ಟ್ರಕ್ಷನ್ನು, ಯಾವ ಥರ ಮಾಡೋದು ಅಂತ.
ಎರಡು ಅಂತ ತೆಗ್ದು
ಹ್ಞೂ, ಸುಮ್ಮನೆ ತಂದಿರೋದು.
ಅವಳಿದನ್ನೆಲ್ಲ ಹೆಂಗ್ ಮಾಡ್ತ?
ಒಂಥರ ಬಾಲ್ ಥರನೂ ಯೂಸ್ ಮಾಡ್ಬೋದು ಆ ಥರ.
ಇದು ಕೊಡೆ.
ರೂಮಲ್ಲಿ ಅದ ಎಲ್ಲದ.
ಸೊ ವಿಶಾಲ್ ಮಾರ್ಟಲ್ಲಿ ನಾನು ನೋಡಿ ಒಂದೆರಡು ಪ್ಲೇಟ್ಸು ಮತ್ತು ನನಗೆ ಅಂತ ಹೇಳಿ ಏನು ಅಂತ ಅದೇನು ತೆಗೆದುಕೊಳ್ಳಿಲ್ಲ. ಈ ಒಂದೆರಡು ಪ್ಲೇಟ್ಸು ಮತ್ತು ಸ್ಟ್ರೈನರು, ನಂತರ ಎರಡು ಗ್ಲಾಸು ಮತ್ತು ಒಂದು ಬ್ಯಾಗು. ಈ ಮಕ್ಕಳಿಗೆ ನೋಡಿ ಈ ಥರ ಸಣ್ಣದಾಗಿ ಇರ್ತಕ್ಕಂಥ ಟೀ ಶರ್ಟ್ಸು ಮತ್ತು ನನ್ನ ತಮ್ಮನ ಮಗಳಿಗೆ ಅವಳಿಗೂ ಸಹ ಈ ಒಂದು ಡ್ರೆಸ್ಸು ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ಸೊ ಇಲ್ಲಿ ಹಸ್ಬೆಂಡು ಒಂದು ಶರ್ಟು ಮತ್ತು ಒಂದು ಪ್ಯಾಂಟ್ ತೆಗೆದುಕೊಂಡ್ರು. ನಾನು ಇಲ್ಲಿ ನೋಡಿ ಈ ಥರದೊಂದು ಬ್ಯಾಗ್ ತೆಗೆದುಕೊಂಡೆ. ಸೊ ನನಗೆ ಆಲ್ರೆಡಿ ನನ್ನ ಡ್ರೆಸ್ಸು ಮತ್ತು ಸ್ಯಾರಿ ಆಲ್ರೆಡಿ ಪರ್ಚೇಸ್ ಮಾಡ್ಕೊಂಬಿಟ್ಟಿದ್ದೆ. ಸೊ ಮತ್ತೆ ಆ ವಿಶಾಲ್ ಮಾರ್ಟೆಲ್ಲ ಬಂದು ಮನೇಲಿ ಮತ್ತೆ ಸಣ್ಣದಾಗಿ ಔಟ್ಸೈಡೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಸ್ಬೆಂಡ್ ಮಾಡಿಕೊಡ್ತಾಯಿದ್ರು. ಸೊ ಹಸ್ಬೆಂಡ್ ಬಂದು ಹಬ್ಬಕ್ಕೆ ಕ್ಲೀನಿಂಗ್ಗೆ ಅಂತಲೇ ಹೇಳಿ ಕ್ಲೀನ್ ಮಾಡಿ ನಾನು ಒಬ್ಬಳೇ ಮಾಡ್ಕೊಳ್ಬೇಕು ಅಂತ ಹೇಳಿ ಅವರು ಕೂಡ ರಜಾ ಹಾಕಿಬಿಟ್ಟಿದ್ರು. ಸೊ ಮಗಳದು ಸಹ ಓರಿಯೆಂಟೇಷನ್ ಡೇ ಪ್ರೋಗ್ರಾಮ್ ಇದ್ದಿದ್ದರಿಂದ ನನಗೆ ಎರಡು ಕಡೆಯೂ ಯೂಸ್ ಆಯಿತು ಅಂತಲೇ ಹೇಳ್ಬೋದು.
ಸೊ ಹಸ್ಬೆಂಡ್ಗೆ ನಾನು ಒಬ್ಬಳೇ ಮಾಡ್ತಿರೋದು ನೋಡಿ ಅವ್ರಿಗೂ ಸಹ ಅನಿಸ್ತು, ಪಾಪ ಅವಳಿಗೂ ಹೆಲ್ಪ್ ಮಾಡೋಣ ಅಂತ ಹೇಳಿ ಈ ಥರ ಸಣ್ಣ ಪುಟ್ಟ ಎಲ್ಲ ಆಗಾಗ ಹೆಲ್ಪ್ ಮಾಡಿಕೊಡ್ತಾರೆ. ನಾನು ಕೇಳ್ತೀನಿ, ಪ್ಲೀಸ್ ಹೆಲ್ಪ್ ಮಾಡ್ಕೊಂಡು ಕೊಡಿ ನನಗೆ ಅಂತ ಹೇಳಿ. ಹಾಗಾಗಿ ಅವರು ಸಹ ಅವಳೊಬ್ಬಳೇ ಮಾಡ್ತಾಳೆ ಅನ್ನೋ ಒಂದು ಇದಕ್ಕೋಸ್ಕರ ಪಾಪ ಅವರು ಸಹ ಹೆಲ್ಪ್ ಮಾಡಿದ್ರು. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಹಬ್ಬದ ವ್ಲಾಗಲ್ಲಿ ಅಂತ ಹೇಳ್ತಾ, thank you for watching.